Hi friends, welcome to UR Kitchen. ಇವತ್ತು ಪೂರಿ ಸಾಗು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಬಾಣಲಿಯಲ್ಲಿ ಹಿಟ್ಟು, ನಾನು ಜಲ್ಡಿಯಲ್ಲಿ ಒಂದು ಲೋಟದಲ್ಲಿ ಹಿಟ್ಟನ್ನು ಹಾಕಿ ಈ ರೀತಿಯಲ್ಲಿ ಜಲ್ಡಿ ಹಿಡಿತಾ ಇದ್ದೀನಿ. ಈ ರೀತಿ ಹಿಟ್ಟನ್ನು ಜಲ್ಡಿ ಹಿಡಿದ್ರೆ ಶೆಲ್ಫ್ ತುಂಬ ಹರಡೋದಿಲ್ಲ, ಕ್ಲೀನಾಗಿರುತ್ತೆ ಶೆಲ್ಫು. ನಂತರ ಅರ್ಧ ಗ್ಲಾಸು ಚಿರೋಟಿ ರವೆಯನ್ನು ಸಹ ನಾನು ಜಲ್ಡಿ ಹಿಡಿತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಅಡಿಗೆ ಸೋಡಾ, ಅರ್ಧ ಸ್ಪೂನಷ್ಟು ಸಕ್ಕರೆ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಆದಮೇಲೆ ನೀರನ್ನು ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕು. ಚಿರೋಟಿ ರವೆ ಹಾಕಿರ್ತೀವಿ, ಸ್ವಲ್ಪ ನೀರು ಹೆಚ್ಚಿಡಿಸುತ್ತೆ, ಹಾಗಾಗಿ ನೀವು ನೋಡಿಬಿಟ್ಟು ಮಾಡಬೇಕು. ಒಂದು ಅರ್ಧ ಗಂಟೆನ ರೆಸ್ಟ್ ಮಾಡೋಕ್ಕೆ ಬಿಡಬೇಕು, ಅಂದರೆ ಹಿಟ್ಟು ಸಾಫ್ಟ್ ಆಗೋವರೆಗೂ. ಹಾಗೆ ನಾನೀಗ ಸಾಗು ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಯಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಜಜ್ಜಿ ತೊಗೊಂಡಿದ್ದೀನಿ. ಹಾಗೆ ಸಾಂಬಾರು ಪೌಡರ್, ಬೇಯಿಸಿರೋ ಟೊಮಾಟೊ ಎಲ್ಲವನ್ನು ಹಾಕಿ ಈಗ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಕಡಲೆಕಾಳು ಹಾಗೆ ಬಟಾಣಿ ಕಾಳನ್ನು ಒಂದು ನೈಟ್ ಫುಲ್ ನೆನೆಸಿದ್ದೆ, ಅದನ್ನು ಈಗ ಬೇಯಿಸ್ಬಿಟ್ಟು ಸಾಗು ಮಾಡ್ತಾಯಿದ್ದೀನಿ. ಅದ್ರ ಜೊತೆಲೇ ಟೊಮಾಟೊ ಬೇಯಿಸಿದ್ದೆ, ಹಾಗಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಈಗ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟು ನೀರನ್ನು ಮಿಕ್ಸ್ ಮಾಡಿ ಆ ಕಡೆ ಇಟ್ಟೆ. ಈಗ ಬೇಯಿಸಿರೋ ನೀರನ್ನು ಸಹ ಕುಕ್ಕರಿಂದ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಆದಮೇಲೆ ಈ ಕಡಲೆ ಹಿಟ್ಟು ನೀರನ್ನು ನೀವು ಹಾಕಿ ಸಾಗುನ ಮಾಡಿ ನೋಡಿ, ತುಂಬಾ ರುಚಿಕರವಾದ ಸಾಗು ಇರುತ್ತೆ, ಚೆನ್ನಾಗಿರುತ್ತೆ ಸಾಗು. ನೀವು ಸಹ ಟ್ರೈ ಮಾಡಿ. ಹೋಟೆಲ್ ಸ್ಟೈಲಲ್ಲಿ ಸಾಗು ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 5 ನಿಮಿಷ ಬೇಯಕ್ಕೆ ಬಿಡಿ. ಬೆಂದಾದಮೇಲೆ ಸಾಂಬಾರು ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ. ತುಂಬಾ ರುಚಿಕರವಾದ ಬಟಾಣಿ ಕಾಳು ಹಾಗೂ ಕಡಲೆಕಾಳು ಸಾಗು ರೆಡಿ ಆಯಿತು. ಈ ಕಡೆ ಈಗ ಪೂರಿ ಹಿಟ್ಟು ನೋಡ್ಕೊಳ್ಳಿ, ತುಂಬಾ ಸಾಫ್ಟ್ ಚೆನ್ನಾಗಾಗಿದೆ. ಇಷ್ಟು ಸಾಫ್ಟ್ ಆದರೆ ಸಾಕು. ಈ ಹಿಟ್ಟನ್ನು ಸ್ವಲ್ಪ ಕಲಸ್ಬಿಟ್ಟು ಸಣ್ಣ ಉಂಡೆ ಮಾಡಬೇಕು. ನಂತರ ಚಪಾತಿ ಮಣೆಗೆ ಹಿಟ್ಟು ಹಾಕಿ ಉದ್ದಬೇಡಿ, ಎಣ್ಣೆ ಎಲ್ಲ ಹಿಟ್ಟಿಟ್ಟು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಎಣ್ಣೆಯನ್ನು ಹಾಕಿ ಮಣೆಗೆ ಉದ್ದಬೇಕು. ಇಷ್ಟು ರೌಂಡಾಗಿ ಉದ್ದಿ ನಂತರ ಬಿಸಿಯಾಗಿರೋ ಎಣ್ಣೆಗೆ ಈ ರೀತಿ ಬಿಡಬೇಕು ಉದ್ದಿರೋ ಪೂರಿಯನ್ನು. ಪೂರಿ ತುಂಬಾ ಉಬ್ಬಿ ಚೆನ್ನಾಗಿ ಬಂದಿರುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಪೂರಿ, ನೀವೇ ನೋಡಿ. ತುಂಬಾ ರುಚಿಕರವಾದ ಪೂರಿ ಸಾಗು ready. Thank you for watching.